ಇವತ್ತು ಮಳೆ ಬರ್ತಾ ಇದೆ. ಬಹಳಷ್ಟು ದಿನಗಳಿಂದ ಕಾದಿದ್ವಿ ಎಲ್ಲರೂ ಕೂಡ, ಯಪ್ಪ ಎಂತ ಸೆಕೆ ಇದೆ, ಜಳ ಇದೆ ಅಂತ ಹೇಳಿ ನಾವು ಜಳದಲ್ಲಿ ಇದುವರೆಗೂ ಸ್ನಾನ ಮಾಡ್ಬೋದಾಗಿತ್ತು. ಇವತ್ತು ನೋಡಿ ಮಳೆ ಬರ್ತದೆ, ಮಳೆಯಲ್ಲಿ ನಾವು ಸ್ನಾನ ಮಾಡ್ಬೋದು. ಮುಧೋಳ ಇದು ನಮ್ಮ ಬಾಗಲಕೋಟೆ ಜಿಲ್ಲೆ ಮುಧೋಳದ ನಗರದಲ್ಲಿ ಇವತ್ತು ಬಹುತೇಕ 1 ಗಂಟೆಯಿಂದ ಮಳೆ ಸುರಿತಾ ಇದೆ. ಈ ರೀತಿಯಾಗಿ ಮಳೆ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಇನ್ನೊಂದು ನೆನಪಿರಲಿ, 42 43 ಡಿಗ್ರಿ ಸೆಲ್ಸಿಯಸ್ ತನಕ ಕೂಡ ತಾಪಮಾನ ಆಗಿತ್ತು. ಇವತ್ತು ಮಳೆರಾಯ ಎಲ್ಲ ಗಿಡ ಮರಗಳಿಗೆ, ಜೀವ ಸಂಕುಲಗಳಿಗೆ, ದನಕರುಗಳಿಗೆ ಒಂದು ರೀತಿಯಲ್ಲಿ ತಂಪನ್ನ ಇರ್ತಾ ಇದ್ದಾನೆ. ಭೂಮಿ ತಂಪಾಗಿದೆ. ಈ ರೀತಿ ಮಳೆ ಬರಲಿ, ಯಾಕಂದ್ರೆ ಹೋದ ವರ್ಷ ಕೂಡ ಮಳೆ ಆಗಿಲ್ಲ, ಈಗ ಮೇ ತಿಂಗಳಲ್ಲೇ ಮಳೆ ಬರ್ತಾ ಇದೆ. ಈ ರೀತಿಯಾಗಿ ಮಳೆ ಬಂದ್ರೆ ನಮ್ಮ ಎಲ್ಲ ಜಲಮೂಲಗಳು ಕೂಡ ತುಂಬುತ್ತೆ. ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಗುಡುಗು ಸಿಡ್ಲು ಇತ್ತು, ಇಷ್ಟೊತ್ತಿತ್ತು, ಬರ್ಬೋದು ಈಗ ಆಲ್ಮೋಸ್ಟ್. ಗುಡುಗು ಸಿಡ್ಲು ಮಿಂಚಿನಿಂದ ಕೂಡಿದಂತಹ ಮಳೆ ಮುಧೋಳದಲ್ಲಿ ಸುರಿತಾ ಇದೆ. ಮಳೆಯಲ್ಲಿ ಒದ್ದೆ ಆಗೋದಂತೂ ಎಲ್ರಿಗೂ ಕೂಡ ಖುಷಿ. ನೋಡಿ, ಬೇಕಾದ್ರೆ ನಾನು ಕೂಡ ಒದ್ದೆ ಆಗ್ತೀನಿ ಮಳೆಯಲ್ಲಿ, ಯಾಕಂದ್ರೆ ಮಳೆಯಲ್ಲಿ ಒದ್ದೆ ಆಗೋದು ಪದೇ ಪದೇ ಬರೋದಿಲ್ಲ, ಯಾವತ್ತೂ ಕೂಡ ತಂಪಾಗತ್ತೆ ದೇಹದಲ್ಲಿ. ಈಗೆಲ್ಲ ರಾತ್ರಿ ಮಲಗುವಾಗಲೂ ಕೂಡ ಏನಾಗುತ್ತೆ ಅಂದ್ರೆ ಸೆಕೆ ಆಗತ್ತೆ. ಇನ್ನು ಕಂಟಿನ್ಯೂ 3 ದಿನದಿಂದ ಬರ್ತಾ ಇದೆ ಮುಧೋಳದಲ್ಲಿ ಮಳೆ. ಹಾಗಾಗಿ ಎಲ್ಲ ಜನರು ಕೂಡ ಖುಷಿಯಾಗಿದ್ದಾರೆ. ನೋಡಿ ಎಷ್ಟು ಚಂದ ಇದೆ ಅಲ್ವಾ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕಳೆದ ಫೆಬ್ರವರಿಯಿಂದಾನೇ ಇಲ್ಲಿ ಬೇಸಿಗೆ ಸ್ಟಾರ್ಟ್ ಆಗಿತ್ತು. ಬಿಸಿಲು ವಿಪರೀತವಾದಂಥ ಬಿಸಿಲಿತ್ತು, ತಮಗೆಲ್ಲ ಗೊತ್ತಿದೆ. 42 43 ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿಲಿನ ತಾಪಮಾನ ಏರಿಕೆ ಆಗಿತ್ತು. ಇನ್ನು ಕಳೆದ 2 ದಿನಗಳಿಂದ ಮುಧೋಳ ಭಾಗದಲ್ಲಿ ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ಆಗ್ತದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಕಡೆ ಮಳೆ ಬರಲಿ ಮಳೆ ಬರಲಿ ಅಂತ ಇಷ್ಟು ದಿನ ನಾವು ಹಪಹಪಿಸ್ತಾ ಇದ್ವಿ. ಆದ್ರೆ ಈಗೇನಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಸುರಿದಂಥ ಮಳೆಗೆ ಕೆಲವು ಕಡೆಗಳಲ್ಲಿ ಹಾನಿ ಆದದ್ದು ಇದೆ. ಅಂದ್ರೆ ಗಿಡ ಮರಗಳು ಉರುಳಿ ಬಿದ್ದದ್ದಿದೆ, ಮತ್ತೆ ರಸ್ತೆಗಳು ಬಹಳಷ್ಟು ಕಡೆಗಳಲ್ಲಿ ಬ್ಲಾಕ್ ಆದದ್ದಿದೆ. ಮಳೆ ಬಂದ್ರೆ ಈಗ ನಿಮ್ಗೆ ಗೊತ್ತೇ ಇರುವಂಥದ್ದು, ಎಲ್ಲ ಕಡೆ ರಸ್ತೆಯಲ್ಲೂ ಕೂಡ ನೀರು ನಿಲ್ಲುತ್ತೆ. ರಸ್ತೆಯಲ್ಲಿ ನೀರು ನಿಲ್ಲೋದ್ರಿಂದ ಬಹಳಷ್ಟು ಟ್ರಾಫಿಕ್ ಜಾಮ್ ಅಥವಾ ಏನು ರೋಡ್ಗಳು ಬ್ಲಾಕ್ ಆಗುವಂಥದ್ದು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ವಿಜಯಪುರದಲ್ಲೂ ಕೂಡ ಜಾನುವಾರು ಕೂಡ ಸತ್ತಂತಹ ಉದಾಹರಣೆ ಇದೆ. ಹಾಗಾಗಿ ಮರಗಿಡಗಳು ಕೂಡ ಬಿದ್ದಿದೆ. ಇನ್ನು ಅಕಾಲಿಕ ಮಳೆ ಅಂದ್ರೆ ಮಳೆ ಬರಬೇಕು, ಅಷ್ಟೊಂದು ಬಿಸಿಲಿದೆ. ಯಾಕಂತ ಹೇಳಿದ್ರೆ ಕೆಲವು ಕಡೆಗಳಲ್ಲಿ ಏನಾಗುತ್ತೆ, ಈ ಕೆಲವು ಬೆಳೆಗಳಿಗೆ ಈ ಅಕಾಲಿಕ ಮಳೆ ಹಾನಿ ಕೂಡ ಆಗುತ್ತೆ. ಬಟ್ ಏನೇ ಆಗಲಿ ಸ್ವಲ್ಪ ಪ್ರಮಾಣದ ಹಾನಿ ಆದ್ರೂ ತೊಂದರೆ ಇಲ್ಲ. ಒಟ್ಟಾರೆಯಾಗಿ ನಮ್ಮ ಅಂತರ್ಜಲ ಜಲಮೂಲಗಳಿದೆ, ಅವುಗಳು ತುಂಬುತ್ತೆ. ಹಾಗಾಗಿ ಮಳೆ ಬರಲಿ ಇದೇ ರೀತಿ ಅಂತ ಹೇಳಿ ಹೆಚ್ಚಿನ ಜನರು ಬಯಸ್ತಾರೆ. ಸ್ವಲ್ಪ ಪ್ರಮಾಣದ ಹಾನಿ ಎಲ್ರಿಗೂ ಕೂಡ ಏನು ಅನ್ಸೋದಿಲ್ಲ. ಬಟ್ ಈ ರೀತಿಯಾಗಿ ಮಳೆ ಬಂದ್ರೆ ಎಲ್ರಿಗೂ ಕೂಡ ಖುಷಿನೇ ಆಗತ್ತೆ. ಬಿಸಿಲಿನಿಂದ ಬೆಂದಂತಹ ಭೂಮಿಗೆ ಇವತ್ತು ವರುಣ ದೇವ ಕೃಪೆಯನ್ನ ನೀಡಿದಾನೆ. ಇದೇ ರೀತಿಯಾಗಿ ಬರ್ಲಿ ಅಂತ ಹೇಳುದು ಎಲ್ಲರೂ ಕೂಡ ಆಶಯ ಆಗಿದೆ. ರೈತರ ಮೊಗದಲ್ಲಿ ಮಂದಹಾಸವನ್ನ ವರುಣ ದೇವರು ಮೂಡಿಸಿದಾನೆ. ಜನ ಜಾನುವಾರುಗಳು ಕೂಡ ಇದರಿಂದ ಖುಷಿಯಾಗಿದೆ. ಹಾಗಾಗಿ ಗಿಡ ಮರಗಳು ಕೂಡ ಎಲ್ಲ ಕಡೆ ಒಣಗ್ತಾ ಇತ್ತು, ಬರಡಾಗಿತ್ತು. ಹಾಗಾಗಿ ಎಲ್ರಿಗೂ ಕೂಡ ಮಳೆ ಅಂದ್ರೆ ಖುಷಿನೇ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕೋಸ್ಟ್ ಜೊತೆ Mahantesh Hiremath, Run TV News, Mudhol.
Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.